ಮದುವೆ ಆಗದೆ ತಾಯಿಯಾಗುತ್ತಿರುವ ಭಾವನಾ. ಅಯ್ಯೋ, ಮದುವೆ ಯಾವಾಗಾಯ್ತು ಅಂತ ತಲೆ ಕೆಡಿಸಿಕೊಂಡ ನೆಟ್ಟಿಗರು. ಒಂದೇ ಒಂದು ಸಾರಿ ನಿನ್ನ ಕಂಡ ಒಡನೆ ನನ್ನೇ ನಾನು ಮರೆತು ಹೋದೇನಾ ಅಂತ ಬಳುಕುವ ಬಳ್ಳಿಯಂತೆ ಡುಯೆಟ್ ಆಡಿದಂತಹ ಭಾವನಾ ಇಂದು 40ರ ಹರೆಯದ ನಟಿ. ಕನ್ನಡದ ಚಿತ್ರರಂಗದ ಖ್ಯಾತ ನಟಿ ಭಾವನಾ ಅವರು ಇನ್ನೂ ಕೂಡ ಮದುವೆಯನ್ನ ಆಗಿಲ್ಲ. ಆದರೆ ಮಕ್ಕಳನ್ನ ಪಡೆಯುವ ದಿಟ್ಟ ನಿರ್ಧಾರ ಮಾಡಿದ್ದಾರೆ. ಇದು ಅನೇಕರಿಗೆ ಅಚ್ಚರಿ ಹಾಗೂ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ಅವರು 6 ತಿಂಗಳ ಗರ್ಭಿಣಿ. ಅದು ಒಂದಲ್ಲ, ಅವಳಿ ಮಕ್ಕಳಿಗೆ ಜನ್ಮ ನೀಡಲು ತಯಾರಾಗಿದ್ದಾರೆ ಭಾವನಾ. 40 ವರ್ಷದ ನಂತರ ತಾಯಿ ಆಗ್ತಿದ್ದಾರೆ ಅನ್ನೋದೇ ವಿಶೇಷ. IVF ತಂತ್ರಜ್ಞಾನದ ಮೂಲಕ ಇದು ಸಾಧ್ಯವಾಗುತ್ತಿದೆ. ಭಾವನಾ ಈ ನಿರ್ಧಾರವನ್ನು ತೆಗೆದುಕೊಳ್ಳೋದು ಅಷ್ಟು ಸುಲಭವಾಗಿರಲಿಲ್ಲ. ಈ ಬಗ್ಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಭಾವನಾತ್ಮಕವಾಗಿ 2 ಫೋಟೋವನ್ನ ಅಪ್ಲೋಡ್ ಮಾಡಿರುವಂತಹ ಭಾವನಾರವರು ಒಂದು ಹೊಸ ಅಧ್ಯಾಯ, ಒಂದು ಹೊಸ ಲಯ ಎನ್ನುವ ಮೂಲಕ ಅವರ ಬರಹವನ್ನ ಆರಂಭಿಸಿದ್ದಾರೆ. ಇದನ್ನು ನಾನು ಹೇಳುತ್ತೇನೆ ಅಂತ ಊಹಿಸಿಯೇ ಇರಲಿಲ್ಲ. ಆದರೆ ನಾನು ಈಗ 6 ತಿಂಗಳ ಗರ್ಭಿಣಿ, ಅವಳಿ ಮಕ್ಕಳಿಗೆ ತಾಯಿ ಆಗ್ತಿದ್ದೇನೆ, ಧನ್ಯತಾ ಭಾವ ಆವರಿಸಿದೆ ಎಂದು ಭಾವನಾ ರಾಮಣ್ಣ ಅವರು ಹೇಳಿದ್ದಾರೆ. ಜೊತೆಗೆ ತುಂಬು ಗರ್ಭಿಣಿಯ 2 ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. 20ರ ವಯಸ್ಸಿನಲ್ಲಿ ಮತ್ತು 30ರ ವಯಸ್ಸಿನಲ್ಲಿ ನಾನು ತಾಯಿ ಆಗುವ ಆಲೋಚನೆ ಇರಲಿಲ್ಲ. ಆದರೆ 40 ವಯಸ್ಸು ಆದಾಗ ತಾಯಿಯ ಆಗುವ ಬಯಕೆ ತೀವ್ರವಾಗಿತ್ತು. ಒಂಟಿ ಮಹಿಳೆಯಾಗಿ ಈ ದಾರಿ ಸುಲಭದ್ದಲ್ಲ. ಸಾಕಷ್ಟು IVF ಕ್ಲಿನಿಕ್ಗಳನ್ನು ನಾನು ಸಂಪರ್ಕಿಸಿದ್ದೆ. ಹಲವಾರು ಕ್ಲಿನಿಕ್ಗಳು ಇದನ್ನು ತಿರಸ್ಕರಿಸಿದ್ವು. ಆದರೆ ಡಾಕ್ಟರ್ ಸುಷ್ಮಾ ಅವರನ್ನು ರೇನ್ಬೋ ಆಸ್ಪತ್ರೆಯಲ್ಲಿ ಭೇಟಿಯಾದಾಗ ಅವರು ನನ್ನನ್ನು ಯಾವುದೇ ಜಡ್ಜ್ಮೆಂಟ್ ಇಲ್ಲದೆ ಸ್ವಾಗತಿಸಿದ್ರು ನನ್ನ ಅಭಿಪ್ರಾಯವನ್ನು. ಅವರ ಬೆಂಬಲದಿಂದ ನಾನು ಮೊದಲ ಪ್ರಯತ್ನದಲ್ಲೇ ಗರ್ಭಿಣಿ ಆಗಿದ್ದೇನೆ ಎಂದಿದ್ದಾರೆ ಭಾವನಾ. ಭಾವನಾ ರಾಮಣ್ಣ ಅವರ ಇಡೀ ಕುಟುಂಬದವರು ನಟಿಯ ಈ ನಿರ್ಧಾರವನ್ನು ಬೆಂಬಲಿಸಿದ್ದಾರೆ. ನನ್ನ ತಂದೆ ಒಡಹುಟ್ಟಿದವರು, ಪ್ರೀತಿ ಪಾತ್ರರು, ಬಹಳ ಹೆಮ್ಮೆ ಮತ್ತು ಪ್ರೀತಿಯಿಂದ ನನ್ನ ಈ ನಿರ್ಧಾರವನ್ನ ಬೆಂಬಲಿಸಿದ್ದಾರೆ. ಈ ರೀತಿ ಭಾವನಾತ್ಮಕವಾಗಿ 2 ಫೋಟೋವನ್ನು ಅಪ್ಲೋಡ್ ಮಾಡಿರುವಂತಹ ಭಾವನಾ ರಾಮಣ್ಣರವರು ತಮ್ಮ ಅಪಾರ ಅಭಿಮಾನಿಗಳಿಗೆ ದಿಢೀರ್ ಶಾಕ್ ಕೊಟ್ಟಿದ್ದಾರೆ. ಇನ್ನು ಮದುವೆನೇ ಆಗಿಲ್ವಲ್ಲ, ಇದು ಯಾವಾಗ ತಾಯಿಯಾದ್ರು ಅಂತ ಅಭಿಮಾನಿಗಳು ತಲೆ ಕೆಡಿಸ್ಕೊಂಡಿದ್ರು. ಆದರೆ 2 ಫೋಟೋಗಳ ಜೊತೆಗೆ ಸುದೀರ್ಘವಾಗಿ ಬರೆದುಕೊಂಡಿರುವ ಭಾವನಾರವರು ಮದುವೆಯಾಗದೆ ತಾಯ್ತನ ಅನುಭವಿಸುತ್ತಿರುವುದರ ಬಗ್ಗೆ ಹಾಗೂ ಇದರ ಹಿನ್ನೆಲೆಯ ಬಗ್ಗೆ ಸುದೀರ್ಘವಾಗಿ ಬರೆದುಕೊಂಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯವನ್ನು ತಿಳಿದಂತಹ ಅಭಿಮಾನಿಗಳು ಭಾವನಾರವರಿಗೆ ಈಗಾಗಲೇ ಶುಭಾಶಯದ ಮಹಾಪೂರವನ್ನೇ ಹರಿಸಿದ್ದಾರೆ.